Hi everyone, welcome to MDS YouTube ಚಾನಲ್ಗೆ ಸ್ವಾಗತ. ನಿನ್ನೆ ದಿನ ಸರ್ ಎಂ ವಿಶ್ವೇಶ್ವರಯ್ಯರವರ ಸ್ವಲ್ಪ ಬಗ್ಗೆ ಹೇಳಿ ಅಂತ ಕಮೆಂಟ್ ಮಾಡಿದ್ರು. ಅದರ ಸಂಬಂಧ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಪರಿಚಯ ನೋಡೋಣ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮೈಸೂರಿನ ಆಧುನಿಕ ನಿರ್ಮಾತೃ ಅಥವಾ ಶಿಲ್ಪಿ ಅಂತ ಕರಿತೀವಿ. ಎದಕ್ಕಂದ್ರ ಮೈಸೂರಿಗೆ ಅಪಾರವಾದ ಕೊಡುಗೆಗಳನ್ನು ನೀಡಿದಾರ. ಅದರ ಸಂಬಂಧ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಮೈಸೂರಿನ ಆಧುನಿಕ ನಿರ್ಮಾತೃ ಅಥವಾ ಶಿಲ್ಪಿ ಅಂತ ಕರಿತೀವಿ. ಇವರು ಜನನ 1861 ಸೆಪ್ಟೆಂಬರ್ 15ರಂದು ಜನಿಸಿದರು. ಎಲ್ಲಿಯಪ್ಪ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನಿಸಿದರು. ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ಇವರು ಬ್ರಾಹ್ಮಣ ಕುಟುಂಬದಿಂದ ಜನಿಸಿರ್ತಾರೆ. ಇವರ ಪೂರ್ಣ ಹೆಸರು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂತ ಕರಿತೀವಿ. ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂತ ಹೆಸರು ಬಂತಂದ್ರ ಇವರ ಪೂರ್ವಜರು ಆಂಧ್ರ ಪ್ರದೇಶದ ಮೋಕ್ಷಗುಂಡಂ ಎಂಬ ಹಳ್ಳಿಯಿಂದ ಬಂದಿರ್ತಾರ. ಹಾಗಾಗಿ ಇವರಿಗೆ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂತ ಕರಿತೀವಿ. 1909ರಲ್ಲಿ ಮೈಸೂರಿನ ಮುಖ್ಯ ಇಂಜಿನಿಯರ್ ಆಗಿ ನೇಮಕಗೊಂಡ್ತಾರೆ. 1912ರಲ್ಲಿ 19ನೇ ದಿವಾನರನಾಗಿ ನಾಲ್ವಡಿ ಕೃಷ್ಣರಾಜರು ಇವರನ್ನ ನೇಮಕಗೊಂಡ್ತಾರ. ಇದು ಇಂಪಾರ್ಟೆಂಟ್, CET ಒಳಗ ಕೇಳ್ತಾರೆ ಇದನ್ನ. ನೆಕ್ಸ್ಟ್ 1884ರಿಂದ 1919ರವರೆಗೆ ಬಾಂಬೆ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾರೆ. ನೆಕ್ಸ್ಟ್ ಸರ್ ಎಂ ವಿಶ್ವೇಶ್ವರ ಅವರ ಕೃತಿಗಳನ್ನು ನೋಡೋಣ. A Version of Prosperous Mysore, Rapid Development of India, Planned Economy for India, Memories of My Working Life, ಇವು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೃತಿಗಳು. ನೆಕ್ಸ್ಟ್ 1918ರಲ್ಲಿ ದಿವಾನ ಪದವಿಗೆ ರಾಜೀನಾಮೆ ನೀಡ್ತಾರೆ. ನೆಕ್ಸ್ಟ್ ಬ್ರಿಟಿಷ್ ಸರ್ಕಾರವು ಇವರ ಸೇವೆಯನ್ನು ಮೆಚ್ಚಿ ಸರ್ ಎಂಬ ಬಿರುದನ್ನು ಪಡಿತಾರೆ. ಇದನ್ನ ನಾಳೆ ಕಾಂಪಿಟೇಟಿವ್ ಒಳಗ ಕೇಳ್ಬೋದು, ಸರ್ ಎಂಬ ಬಿರುದು ಯಾರಿಗೆ ಇತ್ತು ಅಂತ ಕೇಳ್ಬೋದು. ಭಾರತ ಸರ್ಕಾರವು ಭಾರತ ರತ್ನ ಪ್ರಶಸ್ತಿ ನೀಡಿ ಇವರಿಗೆ ಗೌರವಿಸುತ್ತ. ನಮ್ಮ ಭಾರತ ಸರ್ಕಾರ ಐತಲ್ಲ, ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತ. ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತ. ಈ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಇವರಾಗಿದ್ದಾರೆ. ಯಾರು? ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಇವರು 101 ವರ್ಷಗಳ ಕಾಲ ಬದುಕಿದರು. 1962ರಲ್ಲಿ ಮರಣ ಹೊಂದಿದರು. ಇಷ್ಟ ಸರ್ ಎಂ ವಿಶ್ವೇಶ್ವರ ಬಗ್ಗೆ ಪರಿಚಯ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.